ನೋಡಿ ಸ್ನೇಹಿತರೆ, ಅಕ್ಕಿ ರೊಟ್ಟಿ ಚಟ್ನಿ ಸೂಪರಾಗಿದ್ದಾವೆ. ನೋಡಿ ಯಾವ ಥರ ಬಂದಿದೆ, ತುಂಬಾ ಸಾಫ್ಟಾಗಿ ತುಂಬ ಚೆನ್ನಾಗಿ ಬಂದಿದ್ದಾವೆ. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ, ಆದಷ್ಟು ಜನರಿಗೆ ಶೇರ್ ಮಾಡಿ. ಚಟ್ನಿ ಅಂತೂ ಸೂಪರಾಗಿದೆ ನೋಡಿ, ತುಂಬಾ ಚೆನ್ನಾಗಿ ಬಂದಿದೆ ನೋಡಿ. ಈ ಥರ ತಿಂದುಬಿಟ್ರೆ ಇವತ್ತಿನ ಊಟ ಮಸ್ತಾಗಿರುತ್ತೆ. ಬೆಳಗ್ಗೆ ತಿಂಡಿಗೆ ಅಂತೂ ಮಾಡ್ಬೋದು, ಮಧ್ಯಾಹ್ನ ಊಟಕ್ಕೆ, ರಾತ್ರಿ ಊಟಕ್ಕೆ, ಯಾವಾಗ ಬೇಕಾದರೂ ಮಾಡ್ಬೋದು ನೋಡಿ. ಇಲ್ಲಿ ನಾನು ದೊಡ್ಡ ಎರಡು ಕಪ್ಪಿನಷ್ಟು ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಈ ಅಕ್ಕಿ ಹಿಟ್ಟಿಗೆ ನಾನೀಗ ಮಸಾಲೆಗಳನ್ನು ಮಿಕ್ಸ್ ಮಾಡ್ಕೋತೀನಿ ಸ್ನೇಹಿತರೆ. ದೊಡ್ಡ ಬೌಲಿಂದ ತೊಗೊಂಡಿದ್ದೀನಿ ನಾನು ಅಕ್ಕಿ ಹಿಟ್ಟಿಲ್ಲಿ. ಅದಕ್ಕೆ ಮೊದಲದಾಗಿ ಸಣ್ಣದಾಗಿ ಹೆಚ್ಚಿಟ್ಟಿರುವಂಥ ಸಬ್ಬಸಿಗೆ ಸೊಪ್ಪು ನಮಗೆ ಎಷ್ಟು ಬೇಕು ಅಷ್ಟು ನೋಡ್ಕೊಂಡು ಹಾಕ್ಕೊಳ್ಳಿ. ಹಾಗೆ ಇಲ್ಲಿ ಈರುಳ್ಳಿ ಸಣ್ಣದಾಗಿ ಹೆಚ್ಚಿರೋವಂಥದ್ದು, ಸ್ವಲ್ಪ ತಟ್ಟುವಾಗೆಲ್ಲ ಕೈಗೆ ಸಿಗುತ್ತೆ, ಸ್ವಲ್ಪ ಸಣ್ಣದಾಗಿಯೇ ತಗೊಳ್ಳಿ. ಹಾಗೆ ಸ್ವಲ್ಪ ಕಾಯಿ ಮೆಣಸು ನೋಡಿ, ರುಚಿಗೆ ತಕ್ಕಷ್ಟು ಕಾಯಿ ಮೆಣಸು, ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಒಂದು ಕ್ಯಾರೆಟನ್ನು ಹಾಕ್ತಾ ಇದ್ದೀನಿ ನಾನೀಗ. ಇದೆಲ್ಲವನ್ನು ಇದಕ್ಕೆ ನೀವು ಶುಂಠಿ ಬೆ ಹಾಕ್ಕೋಬೋದು, ಸಣ್ಣದಾಗಿ ಹೆಚ್ಚಿಬಿಟ್ಟು. ಬೇಕಂದರೆ ಹಾಕ್ಕೊಳ್ಳಿ, ಬೇಡ ಆದರೆ ಬೇಡ ಸ್ನೇಹಿತರೆ. ನೋಡಿ ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ತಾಯಿದ್ದೀನಿ. ಉಪ್ಪು ನಿಮಗೆ ಎಷ್ಟು ಬೇಕು ಅಷ್ಟನ್ನು ನೀವು ಸೇರಿಸ್ಕೊಳ್ಳಿ. ಇಲ್ಲಿ ನೋಡಿ ಈಗ ಉಪ್ಪೆಲ್ಲ ಮಿಕ್ಸ್ ಮಾಡ್ಕೋತೀನಿ ಇದನ್ನು. ಮತ್ತು ಹಾಗೆ ಇದನ್ನೆಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಕಾಯಿ ಮೆಣಸು ಚಟ್ನಿ ಮಾಡ್ಕೊಳ್ಳಿಕ್ಕಂದರೆ ಕಾಯಿ ಮೆಣಸು ನೀವು ಇನ್ನೊಂದು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲಿ ಹಾಕ್ಕೊಳ್ಳಿ. ನಾನು ಇಲ್ಲಿ ಚಟ್ನಿ ಮಾಡೋದ್ರಿಂದ ಕಾಯಿ ಮೆಣಸು ಹಾಕ್ತಾಯಿಲ್ಲ ಜಾಸ್ತಿ, ಸ್ವಲ್ಪ ಹಾಕಿದ್ದೀನಿ. ಈಗ ಇದಕ್ಕೆ ಬಿಸಿ ನೀರು ಹಾಕಿ ನಾದ್ಕೋತೇನೆ. ನೋಡಿ ಇಲ್ಲಿ ಈಗ ಎಲ್ಲ ಮಿಕ್ಸ್ ಮಾಡಿ ಇಟ್ಕೊಂಡ್ಮೇಲೆ ಇದು ಕಾದಿರುವಂಥ ನೀರು, ಸುಡು ಸುಡು ನೀರಿದೆ, ನೋಡಿಕೊಂಡು ನೀವು ಹಾಕ್ಕೊಳ್ಳಿ. ಕೈ ಹುಷಾರು, ಯಾಕಂದರೆ ತುಂಬಾ ಸುಡ್ತಿರುತ್ತೆ ನೋಡಿ, ಸುಡ್ತದೆ ತುಂಬ ತುಂಬ ಅಂದರೆ. ಮತ್ತು ಹಿಟ್ಟು ಇದು ತುಂಬ ಉದುರಿ ಇರೋ ಕಾರಣ ಅಕ್ಕಿ ಹಿಟ್ಟು ಜಿಗಿ ಇರಲ್ಲ, ಅದಕ್ಕಾಗಿ ಸ್ವಲ್ಪ ಕಾದಿರುವಂಥ ನೀರನ್ನೇ ಹಾಕಿದರೆ ಬೆಸ್ಟು ಸ್ನೇಹಿತರೆ. ಇದನ್ನು ಹಿಟ್ಟನ್ನು ಗಟ್ಟಿಯಾಗಿ ಕಲಸಿಟ್ಕೊತೇನೆ ನೋಡಿ, ಇಷ್ಟು ಗಟ್ಟಿ ಇದ್ದರೆ ಸಾಕು. ಆಮೇಲೆ ಮತ್ತೆ ಸ್ವಲ್ಪ ನೀರು ಹಾಕಿ ಮಿದ್ಕೊಳ್ಳಿಕ್ಕೆ ಬರುತ್ತೆ. ಇಷ್ಟು ಇರಲಿ, ಈಗ ಎತ್ತಿಡ್ತೇನೆ, ಚಟ್ನಿಗೆ ರೆಡಿ ಮಾಡ್ತೇನೆ. ನೋಡಿ ಒಂದು ಎರಡು ಟೇಬಲ್ ಸ್ಪೂನಷ್ಟು ಕಡಲೆಬೇಳೆನ ಹಾಕ್ತಾ ಇದ್ದೀನಿ ಸ್ನೇಹಿತರೆ. ನೋಡಿ ಇಲ್ಲಿ ಒಂದು ಎರಡು ಟೇಬಲ್ ಸ್ಪೂನಷ್ಟು ಹಸಿ ಶೇಂಗಾನ ಹಾಕ್ತಾ ಇದ್ದೀನಿ. ಇದನ್ನಷ್ಟು ಈಗ ನಾನು ಎಣ್ಣೆ ಒಳಗಡೆ ಫ್ರೈ ಮಾಡ್ಕೋತೇನೆ. ಚೆನ್ನಾಗಿ ಇದು ಫ್ರೈ ಆಗಲಿ. ಸ್ವಲ್ಪ ಕರಿಬೇವು ಸೊಪ್ಪನ್ನು ಕೂಡ ಹಾಕ್ತಾ ಇದ್ದೀನಿ. ಇದು ಚೆನ್ನಾಗಿ ಫ್ರೈ ಆಗಬೇಕು. ಇದಕ್ಕೆ ಒಂದಿಷ್ಟು ಹುಳಿ ಹಾಕ್ತಾ ಇದ್ದೀನಿ, ಹುಣಸೆಹಣ್ಣು ಹುಳಿ. ಹಾಗೆ ಖಾರಕ್ಕೆ ನಮಗೆ ಎಷ್ಟು ಬೇಕು ನೋಡ್ಕೊಂಡು ಬ್ಯಾಡಗಿ ಮೆಣಸನ್ನು ಹಾಕ್ಕೊಳ್ಳಿ. ಅದನ್ನು ಕೂಡ ಸ್ಲೋ ಉರಿಯಲ್ಲಿ ಫ್ರೈ ಮಾಡ್ಕೊಳ್ಳೋಣ. ನೋಡಿ ಇದ್ರೊಳಗಡೆನೆ ಇದು ಇದೆಲ್ಲ ಫ್ರೈ ಆದರೆ ಚಟ್ನಿ ತುಂಬಾ ಚೆನ್ನಾಗಿರುತ್ತೆ.
ನೀಟಾಗಿ ಫ್ರೈ ಆಗಲಿ. ನೋಡಿ ಇಲ್ಲಿ ಇದಕ್ಕೆ ಒಂದು ಟೇಬಲ್ ಸ್ಪೂನ್ ಅಷ್ಟು ಜೀರಿಗೆ ಕೂಡ ಹಾಕ್ತಾ ಇದ್ದೀನಿ. ಜೀರಿಗೆ ಸ್ವಲ್ಪ ಲೇಟ್ ಮಾಡಿ ಹಾಕ್ತಾ ಇದ್ದೀನಿ, ಯಾಕೆ ಅಂತಂದರೆ ಅವು ಬೇಗ ಕೆರಟ್ ಬಿಡ್ತಾವು ಅಂಥೇಳಿ ಅಷ್ಟೇ. ನೋಡಿ ಈಗ ಇದು ಚೆನ್ನಾಗಿ ಫ್ರೈ ಮಾಡ್ಕೋತೇನೆ. ಸ್ಲೋ ಉರಿಯಲ್ಲಿ ಫ್ರೈ ಮಾಡ್ಕೊಳ್ಳಿ. ನೋಡಿ ಹಸಿ ತೆಂಗಿನಕಾಯಿ ನಾನು ತುರಿದಿದ್ದು ಖಾಲಿಯಾಗಿತ್ತು, ಮಿಕ್ಸಿ ಮಾಡಿ ಹಾಕ್ತಾ ಇದ್ದೀನಿ. ಫ್ರೆಶ್ ಆಗಿರುವಂಥ ಹಸಿ ತೆಂಗಿನಕಾಯಿನ ನೋಡಿ ಈಗ ಇದನ್ನು ಕೂಡ ಇದೇ ಎಣ್ಣೆಯಲ್ಲಿ ಫ್ರೈ ಮಾಡಬೇಕಾಗತ್ತೆ ಚೆನ್ನಾಗಿ. ನೋಡಿ ಇಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕ್ತಾ ಇದ್ದೀನಿ ಇದರೊಳಗಡೆ, ಅದು ಕೂಡ ಎಣ್ಣೆಯಲ್ಲಿ ಫ್ರೈ ಆಗಲಿ. ನೋಡಿ ಸ್ವಲ್ಪ ಇಂಗು ಕೂಡ ಹಾಕ್ತಾ ಇದ್ದೀನಿ, ಎಮ್ ಟಿ ಆರ್ದವ್ರದ್ದು ಸ್ವಲ್ಪ ಒಂದು ಕಾಲು ಟೀ ಸ್ಪೂನ್ ಅಷ್ಟು ಇಂಗನ್ನು ಹಾಕಿದ್ದೀನಿ. ಅದನ್ನು ಕೂಡ ನಾನಿಲ್ಲಿ ಫ್ರೈ ಮಾಡುವಾಗಲೇ ಹಾಕ್ತಾ ಇದ್ದೀನಿ. ಸ್ವಲ್ಪ ಸ್ಲೋ ಉರಿಯಲ್ಲಿ ಇಟ್ಕೊಂಡು ಫ್ರೈ ಮಾಡ್ಕೊಳ್ಳಿ ಅಂತ ಹೇಳಿದ್ದೇನೆ, ಜಾಸ್ತಿ ಸಿಡಿದು ಬಿಡುತ್ತೆ ಇದು. ನೋಡಿ ಇಲ್ಲಿ ಸ್ವಲ್ಪ ಬೆಲ್ಲ ಕೂಡ ಹಾಕ್ತಾ ಇದ್ದೀನಿ ಈಗಲೇ. ಗ್ಯಾಸನ್ನು ಆಫ್ ಮಾಡಿ ಇಟ್ಕೊಳ್ಳಿ, ಬೆಲ್ಲ ಹಾಕಿದ ನಂತರ ತಿರುಗಿಸ್ಲಿಕ್ಕೆ ಹೋಗಬೇಡಿ. ನೋಡಿ ಇದೀಗೆಲ್ಲ ತಣ್ಣಗಾಗಿದೆ. ಇದನ್ನೀಗ ನಾನು ಮಿಕ್ಸಿ ಜಾರಿಗೆ ಹಾಕೊಂಡ್ಬಿಡ್ತೇನೆ. ನೋಡಿ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ತೇನೆ. ಈಗ ಉಪ್ಪು ಹಾಕಿ ಇದನ್ನು ನೋಡಿ, ಇದನ್ನ ಈಗ ನೀರು ಹಾಕದೇನೆ ಹಾಗೆ ನಾನು ಮಿಕ್ಸಿ ಮಾಡ್ತೇನೆ. ಮತ್ತೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಚಟ್ನಿ ಅದಕ್ಕೆ ರುಬ್ಕೋತೇನೆ. ನೋಡಿ ಚಟ್ನಿ ರೆಡಿಯಾಗಿದೆ ಸ್ನೇಹಿತರೆ. ನಿಮಗೆ ಬೇಕಂದರೆ ಒಗ್ಗರಣೆ ಕೊಟ್ಕೊಳ್ಳಿ, ಬೇಡಾದರೆ ಹಾಗೇನೂ ತಿನ್ಬೋದು. ಒಗ್ಗರಣೆ ಕೊಡ್ತೇನೆ ನಾನು, ತುಂಬ ಚೆನ್ನಾಗಿರುತ್ತೆ ಇದು ಒಗ್ಗರಣೆ ಕೊಟ್ಟರೆ. ಒಂದು ಟೇಬಲ್ ಸ್ಪೂನ್ ನೋಡಿ ಎಣ್ಣೆ ಹಾಕಿದ್ದೀನಿ. ಒಂದು ಬ್ಯಾಡಗಿ ಮೆಣಸನ್ನು ಕಟ್ ಮಾಡಿ ಹಾಕ್ತಾ ಇದ್ದೀನಿ. ಮೊದಲಿಗೆ ಸಾಸಿವೆ ಹಾಕ್ಕೋಬೋದು, ತುಂಬಾ ಸಿಡಿಯುತ್ತೆ ಸ್ನೇಹಿತರೆ, ಅದಕ್ಕಾಗಿ ನಾನಿಲ್ಲಿ ಸಾಸಿವೆ ಮೊದಲಿಗೆ ಹಾಕಿಲ್ಲ. ಈಗ ಇದಕ್ಕೆ ಸ್ವಲ್ಪ ಕರಿಬೇವು ಸೊಪ್ಪನ್ನು ಕೂಡ ಹಾಕ್ತಾ ಇದ್ದೀನಿ. ಹಾಗೆ ಒಂದು ಕಾಲು ಟೀ ಸ್ಪೂನಷ್ಟು ಸಾಸಿವೆ ಕೂಡ ಹಾಕ್ತಾ ಇದ್ದೀನಿ. ನೋಡಿ ನೋಡಿ ಈಗ ಚಟ್ಪಟ್ ಸಿಡಿತಾ ಇದೆಯಲ್ಲ, ಇದು ಸ್ಲೋ ಉರಿಯಲ್ಲಿ ನಾವು ಒಗ್ಗರಣೆ ಕೊಟ್ಕೊಂಡ್ರೆ ಏನಾಗುತ್ತೆ, ಸಿಡಿಯೋದು ಸ್ವಲ್ಪ ಕಮ್ಮಿ ಆಗುತ್ತೆ ಸ್ನೇಹಿತರೆ. ತುಂಬ ಸಿಡಿದು ಬಿಟ್ರೆ ಆಚೆ ಈಚೆ ಎಲ್ಲ ಹೋಗಿಬಿಡುತ್ತೆ. ಅದಕ್ಕಾಗಿ ನೋಡಿ ಗ್ಯಾಸನ್ನು ಕೂಡ ಆಫ್ ಮಾಡ್ಕೊಂಡ್ಬಿಡ್ತೇನೆ, ಜಾಸ್ತಿ ಸಿಡಿಯುತ್ತೆ ಈಗ. ನೋಡಿ ಈಗ ಒಗ್ಗರಣೆ ರೆಡಿ ಆಗಿರುವಂಥದ್ದು ಚಟ್ನಿ ಮೇಲ್ಗಡೆ ಹಾಕ್ತೇನೆ. ನೋಡಿ ಒಗ್ಗರಣೆ ರೆಡಿಯಾಗಿದೆ. ಅಕ್ಕಿ ರೊಟ್ಟಿಗೆ ತುಂಬ ಚೆನ್ನಾಗಿರುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ ಚಟ್ನಿ ಹೇಗೆ ಬಂದಿದೆ ಅಂತ ಹೇಳಿ ಕಮೆಂಟ್ ಮಾಡಿ. ನೀವು ಬಾಳೆ ಎಲೆ ಬೇಕಾದರೂ ತೊಗೋಬೋದು, ಮತ್ತು ಯಾವುದಾದ್ರೂ ಪ ಕವರ್ ತೊಗೋಬೋದು. ನಾನು ಇಲ್ಲಿ ಎಣ್ಣೆ ಕವರನ್ನು ಯೂಸ್ ಮಾಡ್ತಾಯಿದ್ದೀನಿ. ಎಣ್ಣೆದಿತ್ತಲ್ಲ, ಇದಕ್ಕೆ ಎಣ್ಣೆ ಕೂಡ ಇದೆ ಇದರಲ್ಲಿ ಅಂಥೇಳಿ ನೋಡಿ. ಅದಕ್ಕಾಗಿ ಈಗ ಹಿಟ್ಟು ನಮಗೆ ಯಾವ ಸೈಜಲ್ಲಿ ಎಷ್ಟು ಬೇಕು ನೋಡಿಕೊಂಡು ಆ ಥರ ಈಗ ನಾನಿಲ್ಲಿ ಹಿಟ್ಟು ನೋಡಿ ಇಷ್ಟು ತೊಗೊಂಡಿದ್ದೇನೆ. ಈಗ ಇದ್ರ ಮೇಲೆ ತೆಳುವಾಗಿ, ಎಷ್ಟು ನಮಗೆ ತೆಳುವು ಬರುತ್ತೆ ನೋಡಿ ಅಷ್ಟು ತೆಳುವಾಗಿ ತಟ್ಕೊಳ್ಳಿ. ತುಂಬಾ ಚೆನ್ನಾಗಿರುತ್ತೆ ಸ್ನೇಹಿತರೆ, ಕೈಗೆ ಅಂಟತ್ತೆ ಅನ್ನಲ್ಲ, ಏನಿಲ್ಲ ನೋಡಿ. ಥರ ನಿಮಗೆ ದಪ್ಪ ಬೇಕನ್ಸಿದ್ರೆ ದಪ್ಪನೂ ಮಾಡ್ಕೋಬೋದು, ತೆಳು ಬೇಕನ್ಸಿದ್ರೆ ತೆಳು ಕೂಡ ಮಾಡ್ಕೋಬೋದು. ಹೇಗೆ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ ಇದು. ಕೆಂಪು ಚಟ್ನಿ ಒಂದಿಗೆ ಅಥವಾ ಈರುಳ್ಳಿ ಚಟ್ನಿ ಒಂದಿಗೆ ಅದು ಸೂಪರಾಗಿರುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ. ಈಗ ಇಷ್ಟು ನಾನು ತಟ್ಟಿದ್ದೇನೆ. ಕೂಡ ಕಾಯ್ಲಿಕ್ಕೆ ಇಟ್ಟಿದ್ದೆ, ಹಂಚು ಕೂಡ ಕಾದಿದೆ ನೋಡಿ. ಈಸಿಯಾಗಿ ಎಣ್ಣೆ ಹಚ್ಚಿರೋದ್ರಿಂದ ಈಸಿಯಾಗಿ ಬಿಟ್ಟು ಬರುತ್ತೆ. ನಾನು ಹಂಚಿಗೆ ಕೂಡ ಸ್ವಲ್ಪ ಎಣ್ಣೆ ತಾಕ್ಸಿದ್ದೇನೆ, ತುಂಬ ಚೆನ್ನಾಗಿರುತ್ತೆ ಇದು. ಈಗ ಸ್ಲೋ ಉರಿಯಲ್ಲಿ ಮೊದಲಿಗೆ ಸ್ವಲ್ಪ ಬೇಯಲಿ ಇದು. ನೋಡಿ, ಈ ಸೈಡ್ ಈಗ ತಿರುಗಿಸಿ ಹಾಕೋತೀನಿ. ನೋಡಿ ಎಷ್ಟು ಚೆನ್ನಾಗಿ, ನೋಡಿ ಈಗ ಮಸ್ತಾಗಿದೆ. ಈ ಸೈಡು ಕೂಡ ಸ್ವಲ್ಪ ಎಣ್ಣೆ ಕೂಡ ಹಾಕೋತೀನಿ. ಎಣ್ಣೆ ಬೇಡ ಅನ್ನೋರು ಸ್ಕಿಪ್ ಮಾಡ್ಕೊಳ್ಳಿ, ಬೇಕಾದರೆ ಡ್ರೈ ಆಗಿನೇ ಬೇಯಿಸ್ಕೊಳ್ಳಿ. ನಾನಿಲ್ಲಿ ನಿಮಗೆ ಅದಕ್ಕೆ ಕೂಡ ಜಾಸ್ತಿ ಎಣ್ಣೆ ಹಾಕಿ ತೋರಿಸ್ತಾ ಇಲ್ಲ. ತುಂಬ ಚೆನ್ನಾಗಿರುತ್ತೆ ಇದು ಈ ಸೈಡು ಬೇಯಲಿ. ನೋಡಿ ಸ್ನೇಹಿತರೆ, ಈಗ ಎರಡು ಸೈಡು ತುಂಬ ಚೆನ್ನಾಗಿ ಬೆಂದಿದೆ, ರೊಟ್ಟಿ ರೆಡಿಯಾಗಿದೆ. ಇದೇ ಥರ ಈಗ ಅಕ್ಕಿ ರೊಟ್ಟಿ ಎಲ್ಲ ಮಾಡಿ ನಿಮಗೆ ಸರ್ವ್ ಮಾಡಿ ತೋರಿಸ್ತೇನೆ. ನೋಡಿ ಸ್ನೇಹಿತರೆ, ಅಕ್ಕಿ ರೊಟ್ಟಿ ಚಟ್ನಿ ಸೂಪರಾಗಿದ್ದಾವೆ. ನೋಡಿ ಯಾವ ಥರ ಬಂದಿದೆ, ತುಂಬಾ ಸಾಫ್ಟಾಗಿ ತುಂಬ ಚೆನ್ನಾಗಿ ಬಂದಿದ್ದಾವೆ. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ, ಆದಷ್ಟು ಜನರಿಗೆ ಶೇರ್ ಮಾಡಿ. ಚಟ್ನಿ ಅಂತೂ ಸೂಪರಾಗಿದೆ ನೋಡಿ, ತುಂಬಾ ಚೆನ್ನಾಗಿ ಬಂದಿದೆ ನೋಡಿ. ಈ ಥರ ತಿಂದುಬಿಟ್ರೆ ಇವತ್ತಿನ ಊಟ ಮಸ್ತಾಗಿರುತ್ತೆ. ಬೆಳಗ್ಗೆ ತಿಂಡಿಗೆ ಅಂತೂ ಮಾಡ್ಬೋದು, ಮಧ್ಯಾಹ್ನ ಊಟಕ್ಕೆ, ರಾತ್ರಿ ಊಟಕ್ಕೆ ಯಾವಾಗ ಬೇಕಾದಾದರೂ ಮಾಡ್ಬೋದು ನೋಡಿ.